ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಇವತ್ತೇನಪ್ಪ ಈ ವಿಡಿಯೋ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆಯಿತಾ ಪ್ರಸಾರವಾಗ್ತಿರುವಂತಹ ದೃಷ್ಟಿ ಸೀರಿಯಲ್ ಆಯಿತಾ. ಈ ದೃಷ್ಟಿ ಸೀರಿಯಲ್ ಏನಿದೆ ತುಂಬ ಚಿಕ್ಕ ಸಮಯದಲ್ಲಿ ಆಯಿತಾ, ಶಾರ್ಟ್ ಟೈಮಲ್ಲಿ ನಮ್ಮ ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದಿದೆ ಅಂತಲೇ ಹೇಳ್ಬೋದು. ಒಳ್ಳೆ ಟಿ ಆರ್ ಪಿನ ತಂದುಕೊಡ್ತಾ ಇದೆ. ಅಂದರೆ ದೃಷ್ಟಿ ಸೀರಿಯಲ್ಲು ಮನೆ ಮನೆ ಮಾತಾಗಿದೆ. ಅಂದರೆ ಹಳ್ಳಿಗ ಅದು ಹಳ್ಳಿಗಾಡಾಗಿರ್ಬೋದು, ಅಂದರೆ ವಿಲೇಜ್ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಅಂದರೆ ಓಲ್ ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದಿದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರುವಂತಹ ದೃಷ್ಟಿ ಸೀರಿಯಲ್. ಈ ದೃಷ್ಟಿ ಸೀರಿಯಲ್ ಏನಿದೆ ನಿಜವಾಗ್ಲೂ ಕೂಡ ಹೊಸ ಕತೆ, ವಿಭಿನ್ನವಾಗಿದೆ ಕತೆ. ಅದಲ್ಲದೆ ನಿರ್ದೇಶನ, ಸ್ಕ್ರೀನ್ ಪ್ಲೇ ಅವೆಲ್ಲವೂ ಕೂಡ ಚೆನ್ನಾಗಿದೆ. ಅದಲ್ಲದೆ ನಿಮಗೆ ಈ ಸೀರಿಯಲ್ ಬಗ್ಗೆ ನನಗೊಂದು ಕೆಲವೊಂದು ವಿಷಯಗಳನ್ನ ನನಗೆ ಹೇಳ್ಬೇಕು ಅನ್ನಿಸ್ತು. ಏನು ಗೊತ್ತಾ, ಯಾವಾಗಲೂ ಕೂಡ ಸೀರಿಯಲ್ ಅಂತ ಬಂದರೆ ಸಿನಿಮಾಗಿಂತ ಹೆಚ್ಚಾಗಿ ಜನ ಸೀರಿಯಲ್ನ ನೋಡುವಂಥವ್ರು ಇದ್ದಾರೆ. ಅಂದರೆ ಧಾರಾವಾಹಿಗೋಸ್ಕರನೇ ಆಯಿತಾ ಪ್ರೇಕ್ಷಕರು ಸೆವೆಂಟಿ ಪರ್ಸೆಂಟ್ ಪ್ರೇಕ್ಷ ಪ್ರೇಕ್ಷಕರು ಅವ್ರು ಇವತ್ತಿಗೂ ಕೂಡ ಒಂದು ಸಿನಿಮಾ ಥಿಯೇಟ್ರಿಗೆ ಹೋಗಿ ಮೂವೀಸ್ನ ನೋಡಲ್ಲ. ಅವರು ಅವ್ರು ಓನ್ಲಿ ನೋಡೋದೇನು ಗೊತ್ತಾ, ಸೀರಿಯಲ್ ಮಾತ್ರ. ಅಂಥ ಪ್ರೇಕ್ಷಕರಿಗೆ ಹೇಳಿ ಮಾಡಿಸಿದಂತಹ ಸೀರಿಯಲ್ ಯಾರಪ್ಪ ಅಂದರೆ ದೃಷ್ಟಿ ಸೀರಿಯಲ್. ದೃಷ್ಟಿ ಸೀರಿಯಲಲ್ಲಿ ವಸ್ತು ಏನಿದೆ ಅಂತ ನೋಡೋದಾದರೆ, ಒಂದು ಸೀರಿಯಲ್ ಅಂತ ಬಂದಾಗ ಸ್ನೇಹಿತರೆ, ಹೀರೋ ಫಸ್ಟು ಆಯಿತಾ, ಹೀರೋ ತುಂಬ ತುಂಬ ಪ್ರಾಮುಖ್ಯತೆ ಪಡೀತಾರೆ. ಯಾಕೆ ಅಂತಂದರೆ ಸೀರಿಯಲಲ್ಲಿ ಹೀರೋ ಮತ್ತು ಹೀರೋಯಿನ್ ಇವರಿಬ್ಬರನ್ನ ಆಯಿತಾ ಒಳಗೂಡಿಸ್ಕೊಂಡೇ ಈ ಧಾರಾವಾಹಿ ಸಾಗ್ತಾ ಇರುತ್ತೆ. ಯಾಕೆಂತಂದರೆ ಒಂದು ಸೀರಿಯಲ್ ಅಂತ ಬಂದಾಗ ಅದು ಒಂದು ಮೂವಿ ಥರ ಮೂರು ಗಂಟೆಯಲ್ಲಿ ನೋಡಿ ಎದ್ದೋಗೋದಲ್ಲ. ಐದು ವರ್ಷ ಆಗ್ಬೋದು, ಆರು ವರ್ಷ ಆಗ್ಬೋದು, ಏಳು ವರ್ಷ ಆಗ್ಬೋದು. ನೀವೆಲ್ಲ ನೋಡಿರಂಗೆ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಂದಂಥ ಹಳೆಯ ಸೀರಿಯಲ್ಗಳು ನೀವು ನೋಡಿರ್ಬೋದು, ಐದಾರು ವರ್ಷ ಓಡಿದಾವೆ. ಲಕ್ಷ್ಮೀ ಬಾರಮ್ಮ ಅವೆಲ್ಲ ಐದಾರು ವರ್ಷ, ಮನೆಯೊಂದು ಮೂರು ಬಾಗಿಲು, ಹ್ಞೂ ಆಯಿತಾ, ಗುಪ್ತಗಾಮಿನಿ, ಅವಾಗ ಬಂದಂತಹ ತುಂಬ ಧಾರಾವಾಹಿಗಳಿದಾವಲ್ಲ, ತುಂಬ ವರ್ಷಗಳು ಓಡಿದಾವೆ. ಹಾಗಾಗಿ ಕಲರ್ಸ್ ಕನ್ನಡ ವಾಹಿನಿ ಹೇಗಪ್ಪ ಅಂತಂದರೆ ಪ್ರತಿ ಸರಿನೂ ಕೂಡ ಒಂದು ಕತೆನ ಆಯ್ಕೆ ಮಾಡ್ಕೊಳೋದು ಹೆಂಗೆ ಅಂತಂದರೆ ತುಂಬ ಪಾಪ್ಯುಲರ್ ಆಗಿರುವಂತಹ ಕತೆನ ಅವ್ರು ಆಯ್ಕೆ ಮಾಡ್ಕೊಳ್ತಾರೆ. ಮತ್ತು ನೋಡುವಂತಹ ಪ್ರೇಕ್ಷಕರಿಗೆ ಒಂದು ಆಯ್ತಾ ಏನು ಗೊತ್ತಾ, ಕ್ಯೂರಿಯಾಸಿಟಿನ ಹುಟ್ಟಿಸುವಂತಹ ಕತೆಗಳನ್ನ ನಮ್ಮ ಕಲರ್ಸ್ ಕನ್ನಡ ವಾಹಿನಿ ಆಯಿತಾ ಆಯ್ಕೆ ಮಾಡ್ಕೊಳುತ್ತೆ. ಈ ದೃಷ್ಟಿ ಸೀರಿಯಲಲ್ಲಿ ಆಯಿತಾ ಹೀರೋ ಅಂತ ಬಂದಾಗ ಅವ್ರ ಆಯ್ಕೆ ಮಾತ್ರ ಸೂಪರ್ ಡೂಪರ್ ಆಗಿದೆ. ಯಾಕೆ ಅಂತಂದರೆ ವಿಜಯ್ ಸೂರ್ಯ ಅವರು ನಿಮ್ಮೆಲ್ಲರಿಗೂ ಗೊತ್ತು, ಅಗ್ನಿಸಾಕ್ಷಿಯ ಖ್ಯಾತಿಯ ನಮ್ಮ ವಿಜಯ್ ಸೂರ್ಯ ಅವರು ನಿಜವಾಗ್ಲೂ ಕೂಡ ಅವರೊಂಥರ ಆ ಹೀರೋ ಆಗಿದ್ದರೆ ಆ ಸೀರಿಯಲ್ ಹಿಟ್ಟಾಗುತ್ತೆ ಅನ್ನೋ ಮನೋಭಾವ ಕೂಡ ಇದೆ. ಯಾಕೆ ಅಂತಂದರೆ ಅವ್ರು ಮಾಡುವಂತಹ ಕತೆಗಳು ಏನಿದಾವೆ ಆಯಿತಾ, ಅವ್ರು ಮಾಡುವಂಥ ಸೀರಿಯಲ್ ಏನಿದಾವೆ ನಮ್ಮ ವಿಜಯ್ ಸೂರ್ಯ ಅವರು ತುಂಬ ಕತೆಗೆ ಪ್ರಾಮುಖ್ಯತೆ ಕೊಡ್ತಾರೆ. ಅವರು ಅವರು ನಟಿಸುವಂತಹ ಪಾತ್ರಕ್ಕೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ಈ ದೃಷ್ಟಿ ಸೀರಿಯಲಲ್ಲಿ ನಮ್ಮ ದತ್ತನ ಪಾತ್ರ ಮಾಡಿರುವಂತಹ ವಿಜಯ್ ಸೂರ್ಯ ಅವರು ಸೂಪರ್ ಡೂಪರಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಸೂಪರ್ ಆಗಿದೆ. ಈ ದತ್ತ ಮತ್ತು ದೃಷ್ಟಿ ಈ ಒಂದು ಇಬ್ಬರ ಕಾಂಬಿನೇಷನ್ ಏನಿದೆ, ಈ ಹೀರೋಯಿನ್ ಈ ಹೀರೋ ಮತ್ತು ಹೀರೋಯಿನ್ನ ಕಾಂಬಿನೇಷನ್ ಏನಿದೆ ಸೂಪರ್ ಡೂಪರ್ ಆಗಿದೆ. ಓಕೆ, ದೃಷ್ಟಿಯ ವಿಷಯಕ್ಕೆ ಬರ್ತೀನಿ. ದೃಷ್ಟಿ ನೋಡಿ, ನೋಡೋಕ್ಕೆ ಸುಂದರವಾಗಿರೋ ಹುಡುಗಿ, ಆದರೆ ಕಪ್ಪು ಬಣ್ಣವನ್ನು ಬಳ್ಕೊಂಡು ಆಯಿತಾ ಸೀರಿಯಲ್ನ ಆಯಿತಾ ಮಾಡ್ತಾ ಇದ್ದಾರೆ. ಇದು ಹೀಗೇನೆ ಮುಂದುವರಿಯುತ್ತೆ ಅಂದರೆ ಇಲ್ಲ, ಸ್ವಲ್ಪ ಸಮಯ ಅಷ್ಟೇ. ಸ್ವಲ್ಪ ಸಮಯದ ನಂತರ ನಮ್ಮ ಯಾರು ದೃಷ್ಟಿಯವರು ಆ ಒಂದು ಕಪ್ಪು ಬಣ್ಣವನ್ನು ತೆಗೆದು ಅವ್ರು ನಿಜವಾದ ಬಣ್ಣಕ್ಕೆ ಬರ್ತಾರೆ. ಅಂದರೆ ಬ್ಯೂಟಿಫುಲ್ ಆದ ದೃಷ್ಟಿಯನ್ನು ನೀವೆಲ್ಲರೂ ವೆರಿ ಸೂನ್ ನೋಡ್ತೀರ. ಓಕೆ, ಈ ಒಂದು ಕಥೆಯಲ್ಲಿ ವಿಲನ್ ಯಾರಪ್ಪ ಅಂತಂತ ನೋಡೋದಾದ್ರೆ ದೃಷ್ಟಿಯ ಅಕ್ಕನೇ ವಿಲನ್ ಆಯ್ತಾ. ದೃಷ್ಟಿಯ ಸ್ವಂತ ಅಕ್ಕನೇ ಇದರಲ್ಲಿ ವಿಲನ್. ಆದರೆ ದೃಷ್ಟಿಯ ಸ್ವಂತ ಅಕ್ಕ ಆಯ್ತಾ, ದೃಷ್ಟಿಗೆ ಅವರಕ್ಕ ಯಾರು ಅಂತ ಗೊತ್ತಿಲ್ಲ, ಅಕ್ಕನಿಗೆ ದೃಷ್ಟಿ ಯಾರು ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ ದೃಷ್ಟಿ ಅವ್ರ ಅಕ್ಕನ್ನ ಹುಡುಕ್ತಾ ಇದ್ದಾರೆ. ಅದೇ ರೀತಿ ದೃಷ್ಟಿಯ ಅಪ್ಪ ಅಮ್ಮನ ಪಾತ್ರ ಮಾಡಿರೋರು ಅಷ್ಟೇ, ತುಂಬ ಹೆಸರಾಂತ ಕಲಾವಿದ ಅವರು, ತುಂಬ ಸೀರಿಯಲ್ ಮಾಡಿದ್ದಾರೆ, ನಾನು ನೋಡಿದ್ದೀನಿ. ಅದಲ್ಲದೆ ದೃಷ್ಟಿ ಮತ್ತು ಸೀರಿಯಲ್ ಇದು ಹೆಂಗಾಗಿದೆ ಅಂದರೆ ದೃಷ್ಟಿ ಸೀರಿಯಲ್ಲು ಒಂದಕ್ಕೊಂದು ಒಂದಕ್ಕೊಂದು ತುಂಬ ಚೆನ್ನಾಗಿ ಲಿಂಕನ್ನು ಎಳೆದಿದ್ದಾರೆ. ಕತೆನ ಹೆಂಗೆ ಎಳೆದಿದ್ದಾರೆ ನೋಡಿ ಆಯಿತಾ. ನಮ್ಮ ದತ್ತ ಏನಿದ್ದಾರೆ, ದ ಆ ಸೀರಿಯಲ್ನ ಹೀರೋ ದತ್ತ ಆ ಮನೆಗೆ ದತ್ತುಪುತ್ರ ಆಯಿತಾ. ಅದು ಆ ಅಕ್ಕನಿಗೆ ಇಷ್ಟ ಇಲ್ಲ, ಅಂದರೆ ಆ ಮನೆ ಮಗಳಿಗೆ ದತ್ತನ್ ಕಂಡ್ರೆ ಇಷ್ಟ ಇಲ್ಲ. ಅಂದರೆ ಅವ್ರ ಅಪ್ಪ ಅಮ್ಮ ದತ್ತನ್ನ ದತ್ತು ಮಗ ಆಗಿ ಸ್ವೀಕರಿಸಿದ್ದಾರೆ, ಬಟ್ ಆ ಸ್ವಂತ ಮಗಳೇನಿದ್ರೆ ಅಕ್ಕ, ಅವರಿಗೆ ದತ್ತನ್ ಕಂಡ್ರೆ ಇಷ್ಟ ಇಲ್ಲ. ಅದೇ ರೀತಿ ದೃಷ್ಟಿ ಏನಿದ್ದಾಳೆ, ದೃಷ್ಟಿಯ ಅಕ್ಕ ಬಂದ್ಬಿಟ್ಟು ದತ್ತನ ಲವ್ವರು, ಅಂದರೆ ಫಸ್ಟ್ ಲವ್ವರು ಆಯಿತಾ. ದೃಷ್ಟಿ ಹುಡ್ಕೊಂಡು ಬಂದಿರೋದೇ ಅವ್ರ ಅಕ್ಕನ್ನ ಆಯಿತಾ. ಇವೆಲ್ಲವೂ ಕೂಡ ವಿಷಯಗಳು ಒಂದಕ್ಕೊಂದು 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 ಲಿಂಕ್ ಆಗಿರೋದ್ರಿಂದ ನೋಡುವಂಥವ್ರಿಗೆ ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇದೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ದೃಷ್ಟಿ ಸೀರಿಯಲ್ ಬಗ್ಗೆ. ದೃಷ್ಟಿ ಸೀರಿಯಲ್ನ ಒಂದು ಸ್ಕ್ರೀನ್ ಪ್ಲೇ ಏನಿದೆ ಪ್ರೆಸೆಂಟೇಬಲ್ ಆಗಿದೆ, ನೋಡುವಂಥವರಿಗೆ ತುಂಬ ಒಂಥರ ಮೂವಿ ನೋಡಿದಂಥ ಫೀಲ್ ಆಗುತ್ತೆ, ತುಂಬ ಪ್ರೆಸೆಂಟೇಬಲ್ ಆಗಿದೆ. ನೋಡ್ತಾ ಇದ್ರೆ ನೋಡೋಣ ಅನಿಸುತ್ತೆ. ಮತ್ತು ದೃಷ್ಟಿ ಕ್ಯಾರೆಕ್ಟರ್ ಮಾಡಿರುವಂತಹ ಹೆಣ್ಮಗಳು ಕೂಡ ತುಂಬ ಅಚ್ಚುಕಟ್ಟಾಗಿ ಆಯಿತಾ ಆ್ಯಕ್ಟಿಂಗ್ ಮಾಡ್ತಾರೆ. ಎಲ್ಲೂ ಓವರ್ ಆ್ಯಕ್ಟಿಂಗ್ ಅನ್ಸಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ನಿಮಗೆ ವೆರಿ ಸೂನು ಸುಂದರವಾದ ದೃಷ್ಟಿ ಬಂದಾಗ ಕತೆಯ ಒಂದು ಆಯಿತಾ ವರ್ಷನೇ ಬದಲಾಗುತ್ತೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಯಾಕೆಂತಂದರೆ ಸೀರಿಯಲ್ನ ತಗೊಂಡಿರುವಂತಹ ನಿರ್ದೇಶರಾಗಿ ನಿರ್ದೇಶಕರಾಗಿರ್ಬೋದು, ಅದೇ ರೀತಿ ಕಲರ್ಸ್ ಕನ್ನಡ ವಾಹಿನಿ ಆಗಿರ್ಬೋದು, ಈ ದೃಷ್ಟಿ ಸೀರಿಯಲ್ನ ತುಂಬ ಲಾಂಗ್ ತಗೊಂಡೋಗುತ್ತೆ. ಯಾಕೆ ಅಂತಂದರೆ ಈಗ ತಾನೇ ಸೃಷ್ಟಿಯಾಗಿರುವಂತಹ ಈ ದೃಷ್ಟಿ ಏನಿದೆ, ಈ ದೃಷ್ಟಿ ಸೀರಿಯಲ್ನ ಸುತ್ತ ಕೆಲವೊಂದು ನಮಗೇ ಗೊತ್ತಿಲ್ಲದಂತಹ ಗೊತ್ತಿಲ್ಲದ ಒಳ ಅರ್ಥಗಳು ತುಂಬ ಇದ್ದಾವೆ. ಯಾಕೆ ಅಂತಂದರೆ ಅಕಸ್ಮಾತ್ ಎಲ್ಲಾದರೂ ದೃಷ್ಟಿಗೆ ನಮ್ಮ ದತ್ತ ಏನು ಗಂಡ ದತ್ತ ಇದ್ದಾರಲ್ಲ, ದೃಷ್ಟಿಯ ಗಂಡ ದತ್ತ ದತ್ತನ ಹಳೆಯ ಲವ್ವರು ಆಯಿತಾ ನನ್ನ ಅಕ್ಕ ಅಂತ ಗೊತ್ತಾದರೆ ದೃಷ್ಟಿಗೆ ಎಷ್ಟು ಆಯಿತಾ ಬೇಜಾರಾಗಬಹುದು. ಈಗ ದೃಷ್ಟಿ ಮತ್ತು ದ ದತ್ತನ ಮಧ್ಯೆ ನಡೆಯುತ್ತಿರುವಂತಹ ಯುದ್ಧ ಇದೆಯಲ್ಲ, ಆ ಯುದ್ಧ ಎಲ್ಲವೂ ತಣ್ಣಗಾದ ಮೇಲೆ ಬೇರೆ ನಿನ್ನೇನು ಆಯಿತಾ ಅಂತ ಹೇಳ್ತಾರಲ್ಲ, ಬೇರೆ ಕತೆ ನಿನ್ನೇನು ಸ್ಟಾರ್ಟ್ ಆಗ್ಬೋದು. ಅದಲ್ಲದೆ ದೃಷ್ಟಿಗೆ ಆಲ್ರೆಡಿ ಗೊತ್ತಾಗ್ತಾ ಇದೆ ಏನಪ್ಪ ಅಂತಂದರೆ, ಅವರ ಮನೆಯಲ್ಲಿರುವಂತಹ ಮನೆ ಮಗಳಿಗೆ ದತ್ತ ಇಷ್ಟ ಇಲ್ಲ, ಈ ದತ್ತು ಪುತ್ರ ಇಷ್ಟ ಇಲ್ಲ ಅನ್ನೋದು ಆಲ್ರೆಡಿ ದೃಷ್ಟಿಗೆ ಗೊತ್ತಾಗಿದೆ. ಓಕೆ, ಈ ಮನೆಯಲ್ಲಿ ದತ್ತನ ವಿರುದ್ಧವೇ ಷಡ್ಯಂತ್ರ ನಡೀತಾ ಇದೆ ಅನ್ನೋದು ದೃಷ್ಟಿಗೆ ಗೊತ್ತಿದೆ. ಹಾಗಾಗಿ ದೃಷ್ಟಿ ಇದೆಲ್ಲದಕ್ಕೂ ಸ್ಟ್ಯಾಂಡ್ ತಗೊಂತಾಳ. ದತ್ತ ಮತ್ತು ದೃಷ್ಟಿಯ ಜಗಳ ಏನಿದೆ ಅಂದರೆ, ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಆದಂತಹ ಜಗಳ ಏನಿದೆ ಇದು ನಿವಾರಣೆ ಆಗುತ್ತಾ, ಅವರಿಬ್ಬರು ಒಂದಾಗ್ತಾರೆ. ಯಾಕೆಂದರೆ ದತ್ತ ತಿಳ್ಕೊಂಡಿದ್ದಾರೆ ತನ್ನ ಮದುವೆನ, ಅಂದರೆ ದತ್ತ ನನ್ನ ಮದುವೆಯನ್ನು ನಿಲ್ಲಿಸಿದ್ದು ದೃಷ್ಟಿಯೇ ಅಂತೇಳಿ ಆ ಕೋಪದಿಂದ ದೃಷ್ಟಿನ ಮದುವೆ ಆಗ್ತಾರೆ. ಆದರೆ ನಿಜವಾಗ್ಲೂ ದತ್ತನ ಮದುವೆ ಮದುವೆಯನ್ನು ನಿಲ್ಲಿಸಿದ್ದು ಅವ್ರ ಅಕ್ಕನೇ ಅಂತ ಗೊತ್ತಾದಾಗ ಅದು ನಿನ್ ಯಾವ ರೀತಿ ಹೋಗುತ್ತೆ ಸ್ಟೋರಿ ಅನ್ನೋದು ಇವೆಲ್ಲವೂ ಕೂಡ ಆಯಿತಾ ನಿಜವಾಗ್ಲೂ ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದಾವೆ. ದೃಷ್ಟಿಯ ಸೀರಿಯಲ್ನ ನೀವು ಯಾರ್ಯಾರು ವಾಚ್ ಮಾಡ್ತಾ ಇದ್ದೀರಾ, ದೃಷ್ಟಿ ಸೀರಿಯಲ್ ನಿಮಗೆ ಇಷ್ಟ? ಯಾಕೆಂತಂದರೆ ಆ್ಯಕ್ಚುಲಾಗಿ ನಾವು ಸೀರಿಯಲ್ಗಳನ್ನ ನೋಡೋದು ತುಂಬ ಕಮ್ಮಿ, ಬಟ್ ಈ ಒಂದು ದೃಷ್ಟಿ ಸೀರಿಯಲ್ನ ನೋಡಿದಾಗ ನನಗೆ ಯಾಕೋ ಇಷ್ಟ ಆಯಿತು. ಯಾಕೆಂದರೆ ಕತೆ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ನಿರ್ದೇಶನ ಚೆನ್ನಾಗಿದೆ. ಅದಲ್ಲದೆ ದೃಷ್ಟಿಯಲ್ಲಿ ಬರುವಂತಹ ವಿಜಯ್ ಸೂರ್ಯ ಏನಿದ್ದಾರೆ ಅವರು ಅಗ್ನಿಸಾಕ್ಷಿಯ ಒಂದು ಖ್ಯಾತ ಹೀರೋ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಗ್ನಿಸಾಕ್ಷಿಯಲ್ಲಿ ವಿಜಯ್ ಸೂರ್ಯ ಅವರ ಆ್ಯಕ್ಟಿಂಗು ಸೂಪರ್ ಡೂಪರ್, ಸುಮಾರು ಐದಾರು ವರ್ಷಗಳ ಕಾಲ ನಡೀತು ಅಗ್ನಿಸಾಕ್ಷಿ. ಹಾಗಾಗಿ ವಿಜಯ್ ಸೂರ್ಯ ಅವ್ರನ್ನೇ ನೋಡೋಕ್ಕೋಸ್ಕರವಾಗಿ ಈ ಸೀರಿಯಲ್ನ ತುಂಬ ಜನ ನೋಡ್ತಾರೆ. ಅದಲ್ಲದೆ ಯೂತ್ಸು, ಯುವಕ ಯುವತಿಯರಿಗೆ ದೃಷ್ಟಿ ಸೀರಿಯಲ್ಲು ನಿಜವಾಗ್ಲೂ ಕೂಡ ತುಂಬ ಇಷ್ಟ ಆಗಿದೆ. ಅಂದರೆ ಜನ ಮೆಚ್ಚಿದ ಸೀರಿಯಲ್ಲು ದೃಷ್ಟಿ ಸೀರಿಯಲ್ ಅಂತಲೇ ಹೇಳ್ಬೋದು. ನನಗೂ ಕೂಡ ತುಂಬ ಇಷ್ಟ ಆಗಿದೆ. ನೀವು ಯಾರ್ಯಾರೆಲ್ಲ ದೃಷ್ಟಿ ಸೀರಿಯಲ್ ನೋಡ್ತೀರಾ, ನಿಮಗೆ ಇಷ್ಟ ದೃಷ್ಟಿ ಸೀರಿಯಲ್ಲು, ಅದರಲ್ಲಿ ಬರುವ ಯಾವ ಪಾತ್ರಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಆಯಿತಾ, ಈ ದೃಷ್ಟಿ ಸೀರಿಯಲ್ ಬಗ್ಗೆ ನಿಮಗಿರುವ ಅಭಿಪ್ರಾಯಗಳೇನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅದಲ್ಲದೆ ನಿಮ್ಗೆ ಒಂದೇ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸೀರಿಯಲ್ ಅಂತ ಬಂದಾಗ ಅದಕ್ಕೆ ಫ್ಯಾನ್ ಆಗೋದು ಯಾವಾಗ ಗೊತ್ತಾ, ಅದರ ಕತೆ ಚೆನ್ನಾಗಿರ್ಬೇಕು. ಒಂದು ಸೀರಿಯಲ್ ಅಂತ ಬಂದಾಗ ಸೀರಿಯಲ್ನ ಕತೆ ಚೆನ್ನಾಗಿದ್ದರೆ ಮಾತ್ರ ಪ್ರೇಕ್ಷಕರ ಮನಸ್ಸನ್ನು ಆ ಒಂದು ಕತೆ ಗೆಲ್ಲುತ್ತೆ, ಆ ಸೀರಿಯಲ್ ಗೆಲ್ಲುತ್ತೆ. ಯಾಕೆಂತಂದರೆ ಕಲರ್ಸ್ ಕನ್ನಡ ವಾಹಿನಿ ಯಾವಾಗಲೂ ಕೂಡ ಕತೆಗೆ ತುಂಬ ಪ್ರಾಮುಖ್ಯತೆ ಕೊಟ್ಟು ಆಯಿತಾ ಸೀರಿಯಲ್ಗಳನ್ನ ಮಾಡುತ್ತೆ. ಯಾಕೆಂದರೆ ಈಗ ಹತ್ತು ವರ್ಷದಿಂದ ನೋಡ್ಕೊಂಬರ್ತಾ ಇದ್ದೀನಿ, ಯಾವ ಸೀರಿಯಲ್ಗಳು ಕೂಡ ಮಧ್ಯಕ್ಕೇನೆ ಮುಗಿದೋಗಿದ್ದಿಲ್ಲ ಆಯಿತಾ. ನೀವು ನೋಡ್ತಿರೋ ನಂಬ್ತಿರೋ ಇಲ್ವೋ, ತುಂಬ ಸೀರಿಯಲ್ ಈಗ ಏನು ಆಯಿತಾ ಕಲರ್ಸ್ ಕನ್ನಡ ವಾಹಿನಿ ಏನಿದೆ ಸೀರಿಯಲ್ಗಳನ್ನ ತುಂಬ ಚೆನ್ನಾಗಿ ಆಯ್ಕೆ ಮಾಡಿಕೊಂಡು ಒಂದು ಸೀರಿಯಲ್ ಸ್ಟಾರ್ಟ್ ಮಾಡ್ತು ಅಂದರೆ ಬ್ರೇಕೇ ಇಲ್ಲ, ಐದಾರು ವರ್ಷಗಳ ಕಾಲ ಆಯಿತಾ ಮಿಸ್ ಇಲ್ಲದೆ ಬರ್ತಾ ಇರುತ್ತೆ. ಅಂದರೆ ಜನ ಕಲರ್ಸ್ ಕನ್ನಡ ವಾಹಿನಿಯ ಸೀರಿಯಲ್ಗೆ ಅಷ್ಟು ಅಡಿಕ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನೋಡೋಣ, ದೃಷ್ಟಿ ಲವರ್ಸ್ ಯಾರ್ಯಾರಿದ್ರೆ, ದೃಷ್ಟಿ ಸಿ ದೃಷ್ಟಿ ಸೀರಿಯಲ್ನ ಯಾರ್ಯಾರು ತುಂಬ ಚೆನ್ನಾಗಿ ವಾಚ್ ಮಾಡ್ತಿದ್ರೆ, ಅದರಲ್ಲಿ ಬರುವ ಪಾತ್ರಗಳು ನಿಮಗೆ ಯಾವ್ಯಾವ್ದು ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.